ತಲೆನೋವು ನಮ್ಮಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಒಂದಲ್ಲ ಒಂದು ಹಂತದಲ್ಲಿ ಬರುತ್ತಲೇ ಇರುತ್ತೆ. ತಲೆನೋವು ಬಂದಾಗ ಅಪಾರ ನೋವು ಕೂಡ ಇರುತ್ತೆ. ಯಾವುದೇ ಕೆಲಸ ಮೇಲೆ ಏಕಾಗ್ರತೆ ಕೂಡ ಇರೋದಿಲ್ಲ. ತಲೆನೋವಿಗೆ ವಿವಿಧ ಕಾರಣಗಳು ಕೂಡ ಇರ್ತವೆ ನೋಡಿ. ಬನ್ನಿ ಹಾಗಾದ್ರೆ ಆ ಕಾರಣಗಳು ಯಾವುವು ಅಂತ ನೋಡೋಣ. ಸರಿಯಾದ ನಿದ್ರೆಯ ಕೊರತೆ, ಹೆಚ್ಚಿನ ಕೆಲಸದ ಒತ್ತಡ, ಫೋನ್ನ ಅತಿಯಾದ ಬಳಕೆ, ಕಂಪ್ಯೂಟರನ್ನ ಅತಿಯಾಗಿ ನೋಡುವುದು ತಲೆನೋವಿಗೆ ಕೆಲವು ಕಾರಣಗಳಿವೆ. ಹೌದು, ಕೆಲವೊಮ್ಮೆ ಸೈನಸ್ ಕೂಡ ತಲೆನೋವಿಗೆ ಕಾರಣವಾಗಬಹುದು. ನಮ್ಮಲ್ಲಿ ಹೆಚ್ಚಿನವರು ತಲೆನೋವು ಬಂದಾಗ ಮಾತ್ರೆ ತೆಗೆದುಕೊಳ್ತಾರೆ. ಆದರೆ ಈ ಮಾತ್ರೆ ತೆಗೆದುಕೊಳ್ಳದೆ ಮನೆ ಮದ್ದುಗಳಿಂದ ಇದನ್ನ ಕಡಿಮೆ ಮಾಡಬಹುದು ನೋಡಿ. ಇನ್ನು ತಲೆನೋವು ಸ್ವಲ್ಪ ಕಡಿಮೆಯಾದ ಮಾತ್ರ ಈ ಸಲಹೆಗಳನ್ನು ಅನುಸರಿಸಬೇಕು. ತಲೆನೋವು ತೀವ್ರವಾಗಿದ್ದರೆ ಮಾತ್ರೆ ತೆಗೆದುಕೊಳ್ಬೇಕು. ಈ ಪರಿಹಾರಕ್ಕಾಗಿ ನಾವು ಎರಡು ಪದಾರ್ಥಗಳನ್ನು ಬಳಸ್ತಿದ್ದೇವೆ ನೋಡಿ. ಈ ಪರಿಹಾರವು ಬಹಳ ಪರಿಣಾಮಕಾರಿಯಾಗಿ ಕಾರ್ಯನಿರ್ವಹಿಸುತ್ತದೆ ಕೂಡ. ಒಮ್ಮೆ ಟ್ರೈ ಮಾಡಿ ನೋಡಿ. ಒಂದು ಲೋಟ ಉಗುರು ಬೆಚ್ಚಗಿನ ನೀರಿನಲ್ಲಿ ನಾಲ್ಕು ಮೆಣಸುಗಳನ್ನು ಒಣಗಿಸಿ, ಅದರ ನಂತರ ಅರ್ಧ ಟೀ ಸ್ಪೂನ್ ನಿಂಬೆ ರಸದ ಹಿಟ್ಟನ್ನು ಸೇರಿಸಿ ಚೆನ್ನಾಗಿ ಕುಡಿಯಿರಿ. ಈ ಪಾನೀಯವನ್ನ ಬೆಚ್ಚಗಿರುವಾಗ ಮಾತ್ರ ಕುಡಿಯಬೇಕು. ನಿಮಗೆ ತಲೆನೋವು ಬಂದಾಗ ಈ ಪಾನೀಯವನ್ನ ಕುಡಿಯುವುದರಿಂದ ಉತ್ತಮ ಪರಿಹಾರವನ್ನ ಪಡೆದುಕೊಳ್ಳಬಹುದು. ಮೆಣಸಿನ ಪುಡಿ ಮಾರುಕಟ್ಟೆಯಲ್ಲಿ ಲಭ್ಯವಿರುತ್ತೆ. ಆದರೆ ಮೆಣಸನ್ನ ಮನೆಯಲ್ಲಿ ಮಿಕ್ಸಿಯಲ್ಲಿ ಹಾಕಿ ಪುಡಿ ಮಾಡುವುದು ಉತ್ತಮ ನೋಡಿ. ತಲೆನೋವನ್ನ ಕಡಿಮೆ ಮಾಡಲು ಮೆಣಸು ಮತ್ತು ನಿಂಬೆ ತುಂಬಾ ಪರಿಣಾಮಕಾರಿ ಕೂಡ. ಆದ್ದರಿಂದ ಈ ಮನೆ ಮದ್ದನ್ನ ಅನುಸರಿಸಿ ನೋಡಿ, ನಿಮ್ಮ ತಲೆನೋವು ಪಟಾಪಟ್ ಅಂತ ಮಾಯವಾಗುತ್ತೆ. ಸಾಮಾನ್ಯವಾಗಿ ಮೆಣಸು ಮತ್ತು ನಿಂಬೆ ನಮ್ಮ ಮನೆಯಲ್ಲಿ ಸುಲಭವಾಗಿ ಲಭ್ಯವಿರುವಂತಹ ಪದಾರ್ಥಗಳೇ. ಆದ್ದರಿಂದ ಈ ಪರಿಹಾರವನ್ನ ಅನುಸರಿಸಿ ನೋಡಿ, ನಿಮ್ಮ ತಲೆನೋವು ಮಾಯವಾಗಿ ಹೋಗುತ್ತೆ.